Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ತಾರಾ ರಮೇಶ್ ಹತ್ರ ಹೋಗ್ಬಿಟ್ಟು karna ನಿಧಿ ಬಗ್ಗೆ ಬೇಡದೇ ಇರೋದೆಲ್ಲ ಹೇಳಿರ್ತಾಳೆ. ನಿಧಿನ ಕರ್ಣನಿಂದ ದೂರ ಮಾಡೋದಕ್ಕೆ ವಿಷ ಬೀಜನೂ ಬಿತ್ತಿರ್ತಾಳೆ. ರಮೇಶ್ ಅದನ್ನೆಲ್ಲ ಕೇಳಿಕೊಂಡು ನಿಧಿಗೆ ಕಾಲ್ ಮಾಡ್ತಾನೆ. ನಿಧಿ ಕಾಲ್ ಮಾಡಿಬಿಟ್ಟು, ಇದನ್ನು ನೀನು ವಾರ್ನಿಂಗ್ ಅಂತಾದರೂ ತಿಳ್ಕೊ ಅಥವಾ ಕಿವಿ ಮಾತು ಅಂತಾದರೂ ತಿಳ್ಕೊ, ಇನ್ಮೇಲಿಂದ ಕರ್ಣನ ಜೊತೆ ನೀನು ಕಾಣಿಸ್ಬಾರ್ದು, ಕಾಣಿಸಿದ್ರೆ ನೀನು ನಿಮ್ಮ ಅಜ್ಜಿ ಮತ್ತು ನಿಮ್ಮ ಅಕ್ಕನ ಜೊತೆಗೆ ಚೆನ್ನಾಗಿರೋಕ್ಕಾಗಲ್ಲ, ಬೀದಿಗೆ ಬಿದ್ದುಬಿಡ್ತೀಯ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಮತ್ತು ನಿಮ್ಮಂಥ ಹುಡುಗಿರು ಕರ್ಣನಂಥ ಹುಡುಗರು ಹಿಂದ್ಗಡೆ ನುಲಿತಾ ನಾಟಕ ಮಾಡಿಕೊಂಡು ದುಡ್ಡಿಗೋಸ್ಕರ ಅವ್ರ ಹಿಂದೆ ಬಿದ್ದಿದ್ದೀರಾ ಅನ್ನೋ ರೀತಿಯಲ್ಲಿ ಬೀಳ್ತೀರಾ, ಬೀಳಿಸ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡಂಥ ನಿಧಿಗೆ ತುಂಬಾ ಬೇಜಾರಾಗುತ್ತೆ. ಫೋನ್ ಇಟ್ರ ಮೇಲೆ ನಿಧಿ ಟೆಡ್ಡಿ ಬೇರ್ನ ತಬ್ಕೊಂಡು, ಇಲ್ಲ ನಾನು ದುಡ್ಡಿಗೋಸ್ಕರ ನಾನು ನಿಮ್ಮನ್ನು ಪ್ರೀತಿ ಮಾಡಲೇ ಇಲ್ಲ ಅಂತ ಹೇಳಿ ಹೇಳ್ಕೊಂಡು ತುಂಬ ಅಳ್ತಾಳೆ. ಅತ್ತು ಇನ್ಮೇಲಿಂದ ನಾನು karna ಸರ್ ಹತ್ರ ಮಾತಾಡಬಾರ್ದು ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಟೆಡ್ಡಿ ಬೇರ್ನ ತಬ್ಕೊಂಡ್ಬಿಟ್ಟು ಅಳ್ತಾ, ಇನ್ನು karna ಸರ್ನ ಹತ್ರ ಏನೂ ಹೆಲ್ಪ್ ತೊಗೊಬಾರ್ದು, ನನ್ನ ಅಕ್ಕನ ಮದುವೆನ ನಾನೇ ಮಾಡಬೇಕು ಅನ್ನೋ ರೀತಿಲಿ ಹೇಳ್ಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮನೆಯದು ಕಾಲಿಂಗ್ ಬೆಲ್ ಆಗುತ್ತೆ. ಕಾಲಿಂಗ್ ಬೆಲ್ ಆದ ತಕ್ಷಣ ಸೀದಾ ಓಡ್ಕೊಂಡು ಬರ್ತಾಳೆ ನಿಧಿ ಬಾಗಿಲು ತೆಗಿಯೋಕ್ಕೆ ಅಂತೇಳಿ. ಬಾಗಿಲು ತೆಗೆದ ತಕ್ಷಣ karna ಬಂದಿರ್ತಾನೆ. ಕರ್ಣನ್ ನೋಡಿ ನಿಧಿ ಶಾಕ್ ಆಗ್ತಾಳೆ. ನಿಧಿ ಮತ್ತು karna ಮಾತಾಡ್ತಾರಾ? ರಮೇಶ್ ಮೇಲಿನ ಬೇಜಾರಿಗೆ ನಿಧಿ ಕರ್ಣನ ಹೆಲ್ಪನ್ನು ತಗೊಳ್ಳೋದಿಲ್ವಾ ಅಥವಾ ಅಜ್ಜಿ karna ಮತ್ತು ನಿಧಿನ ಒಂದು ಮಾಡ್ತಾರಾ ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.